ನಮಸ್ತೆ ಸ್ನೇಹಿತರೆ, ಶ್ರೀ ಗೋಮಾತಾ ಸರ್ಕಲಲ್ಲಿ ಅನಾಥರಾಶ್ರಮದಲ್ಲಿ ಚಿಕ್ಕ ಒಂದು ಚಟುವಟಿಕೆ ಕಾರ್ಯಕ್ರಮ ಅಂತ ಒಂದು ಕಥೆಯ ಮುಖಾಂತರ ಈ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ರಿ. ಸೊ ಅವ್ರಿಗೆ ದೇವರು ಪ್ರತ್ಯಕ್ಷ ಆದರೆ ನಿಮಗೇನು ವರ ಬೇಕು ಅಂದರೆ ಆ ವರ ಕೇಳ್ತಾರೆ ಅಂದಾಗ ಅವ್ರ ಬಾಯಲ್ಲಿ ಅವ್ರು ಯಾವ ಥರ ಹೇಳ್ತಾರೆ, ಅವ್ರ ಮನಸ್ಸಲ್ಲಿ ಏನಿದೆ ಫೈನಲ್ ಅನ್ನೋದನ್ನು ಇದರಲ್ಲಿ ಒಂದು ಗೇಮ್ ಥರ ಮಾಡಿದ್ರಿ ಶ್ರೀ ಗೋಮಾತಾ ಸರ್ಕಲಲ್ಲಿ. ಸೊ ಅವ್ರ ಮನಸ್ಸಲ್ಲಿರೋದು ಈಗ ಅವ್ರ ಹೃದಯದ ಆಸೆ ಭಾವನೆಗಳಿರುತ್ತಲ್ಲ, ಕೊನೆಯದಾಗಿ ನಿಮಗೆ ದೇವರು ಪ್ರತ್ಯಕ್ಷ ಆಗಿ ನಿಮಗೆ ಯಾವ ಥರ ಅನುಕೂಲ ಬೇಕು ಅಂದರೆ ಅವ್ರು ಹೇಳೋವಂಥ ಮಾತುಗಳನ್ನ ಕೇಳಿ ತುಂಬ ಖುಷಿಯಾಗುತ್ತೆ. ಮತ್ತು ಅಲ್ಲಿ ಮತ್ತು ಸಾರವರು ನಮ್ಮ ಡಾಕ್ಟ್ರು ಮಾನಸ ಡಾಕ್ಟ್ರವರು ಚಿಕ್ಕಬಳ್ಳಾಪುರಕ್ಕೆ ಸಂಬಂಧಪಟ್ಟವರು ಡಾಕ್ಟ್ರು ಮಾನಸ ಡಾಕ್ಟ್ರು ಒಳ್ಳೆ ಆಶ್ರಮ ಮಾಡಿದ್ದಾರೆ. ಒಳ್ಳೆ ಊಟದ ವ್ಯವಸ್ಥೆ ಪ್ರತಿಯೊಂದು ಅವ್ರ ಫ್ಯಾಮಿಲಿ ಮೆಂಬರ್ಸ್ ಥರ ನೋಡ್ತಾರೆ. ಅಲ್ಲಿರೋರ ಬಾಯಲ್ಲೂ ತುಂಬ ಖುಷಿ ಆಗುತ್ತೆ.
ನಮಸ್ತೆ ಅಮ್ಮ, ಗೋಮಾತಾ ಸರ್ಕಲ್ಲಿಂದ ಏನಿಲ್ಲ, ಚಿಕ್ಕದಾಗಿ ಸಣ್ಣ ಪುಟ್ಟ ವಿಡಿಯೋ ಮಾಡ್ತಾ ಇರ್ತೀರಿ. ಈಗ ಒಬ್ಬೊಬ್ರ ಮನಸ್ಸಲ್ಲಿ ಏನೇನಿದೆ ಅನ್ನೋದಕ್ಕೆ ಇವಾಗ ನೀವೇನೋ ದೇವ್ರ ಪೂಜೆ ಮಾಡಿ ದೇವ್ರನ್ನ ಪ್ರತ್ಯಕ್ಷ ಆದ ಅನ್ಕೊಳ್ಳಿ, ದೇವ್ರ ಪ್ರತ್ಯಕ್ಷ ಆದಾಗ ನಿಮ್ಮ ಮನಸ್ಸಲ್ಲಿ ದೇವ್ರನ್ನ ಏನು ವರ ಕೇಳ್ತೀರಮ್ಮ?
ದೇವ್ರ ಮರ ಇದು ಇಷ್ಟೇ, ಹೊಟ್ಟೆ ತುಂಬ ಅನ್ನ ಕೊಡಪ್ಪ, ಮೈ ತುಂಬ ಬಟ್ಟೆ ಕೊಡು, ಇರಕ್ಕೊಂಡು ನೆರಳು ಕೊಡು, ಅಷ್ಟೇ ದೇವ್ರು ಕೇಳೋದು.
ಅದು ನೀವು ಒಂದು ಯಾ
ಅಷ್ಟೇ ಬೇಕಾಗಿರೋ ದೇವ್ರ ಹತ್ರ ಕೇಳೋದೇ ನಾವು ಅದು.
ಆರೋಗ್ಯ ಬೇಡವಾ?
ಆರೋಗ್ಯ ಕೊಟ್ಟೆ ಕೊಡ್ತಾನೆ, ಅಷ್ಟೇ.
ಹಾಂ, ಆರೋಗ್ಯ ಕೊಡ್ತಾನೆ.
ಇದು ಕೊಟ್ಟರೆ ಆರೋಗ್ಯ ಕೊಟ್ಟೆ ಕೊಡ್ತಾನೆ.
ಹಾಂ, ಕೊಟ್ಟೆ ಕೊಡ್ತಾನೆ ಆ ದೇವರು.
ಹಾಂ,
ರೇವಣ ಸಿದ್ದೇಶ್ವರಲ್ಲಿ ಮತ್ತೊಂದ್ಸಲ ಹೇಳಿ ಅರ್ಜಿ ಹಾಕ್ತಾ ಇದ್ದೀರಿ ಅಮ್ಮ, ನಮ್ಮ ಈ ಆಶ್ರಮದಲ್ಲಿ ಎಲ್ಲರಿಗೂ ಆರೋಗ್ಯ, ಭಾಗ್ಯ, ಐಶ್ವರ್ಯ ಕೊಡ್ಲಿ.
ಏನು ಅಷ್ಟೇ. ಐಶ್ವರ್ಯ ಬೇಡ, ಐಶ್ವರ್ಯ ಅಂತ ಬೇಡವೇ ಬೇಡ ನಮ್ಗೆ.
ಐಶ್ವರ್ಯ ಬೇಡ, ಮೂರೊತ್ತು ಊಟ, ಒಳ್ಳೆ ಬಟ್ಟೆ, ಒಳ್ಳೆ ಆರೋಗ್ಯ,
ಐಶ್ ಹೊಟ್ಟೆ ತುಂಬ ಅನ್ನ ಅಂತ ಹೇಳಿದ್ನಲ್ಲ, ಐಶ್ವರ್ಯ ಬೇಡವೇ ಬೇಡ.
ಒಳ್ಳೆ ಆರೋಗ್ಯ.
ಆರೋಗ್ಯ
ಅಮ್ಮ ಶಕುಂತಲಮ್ಮ ಅವರೇ, ನಿಮಗೆ ಏನು ದೇವ್ರ ಪ್ರತ್ಯಕ್ಷ ಆಗಿ ಕೇಳಿದ್ರೆ ಏನು ಕೇಳ್ತೀರಾ?
ಏನ್ ಕೇಳ್ತಿ ಅಂತ ಕೇಳ್ತಿದ್ದಾರೆ ಹೇಳು.
ನಾನು ಅದೇ ನೀವು ಅವಾಗ ಹೇಳ್ತಾ ಇದ್ರಿ, ನಾವು ಇಲ್ಲಿರೋ ಜನ ಎಲ್ಲ ಅನ್ಯೋನ್ಯವಾಗಿ ಗಲಾಟೆ, ಮನ್ಸಿಗೆ ಬೇಜಾರಾಗ್ದಿದ್ದಂಥ ಅಂತ ಕೆಟ್ಟಗಳಿಗೆ ಬರ್ದಿದ್ದಂಗಿರ್ಲಿ ಅಂತ ನೀನು ದೇವ್ರ ಹತ್ರ ಕೇಳ್ಕೊತಾ ಇದ್ದೀಯ. ಅನ್ಯೋನ್ಯವಾಗಿರ್ಬೇಕು, ಎಲ್ಲ ಅಕ್ಕ ತಂಗಿದ್ರಾಗಿದ್ದು ಜೀವನ ಮಾಡ್ಕೊಂಡು ನಾವು ಇರೋ ದಿನಗಳನ್ನ ಎಂಜಾಯ್ ಹ್ಯಾಪಿಯಾಗಿ ಕಳಿಬೇಕು ಅಂತ ನೀನು ಹೇಳ್ತಾ ಇದ್ದೀಯ. ತುಂಬ thanks ಅಮ್ಮ. ಅಮ್ಮ ನಮಸ್ತೆ, ನಾವು ಗೋಮಾತಾ ಸರ್ಕಲ್ಲು ಚಿಕ್ಕದಾಗಿ ಸಣ್ಣ ಪುಟ್ಟ ವಿಡಿಯೋ ಮಾಡ್ತಾ ಇರ್ತೀರಿ. ಈ ಮಾನಸ ಆಶ್ರಮದ ಬಗ್ಗೆ ನಿಮ್ಮ ಮನಸ್ಸು ಮನದಾಳದ ಮಾತುಗಳು ಹೇಳಿ ಅಮ್ಮ.
ನಮಸ್ತೆ. ನಾನು ಇಲ್ಲಿಗೆ ಬಂದು ನಾಲ್ಕು ವರ್ಷ ಆಯಿತು. ಮಧುಕರ್ ಸರ್ನ ನೋಡಿದ ಕೂಡಲೇ ಅವರು ದೇವರ ರೂಪದಲ್ಲಿರುವ ಇನ್ನೊಂದು ಅಂಶ ಅಂತ ಹೇಳ್ಬೋದು. ಅವರು ಎಲ್ಲ ದೀನ ದಲಿತರು ಅಂದರೆ ನಮ್ಗೆ ಬೇಕು ಅಂತ ಬಂದವ್ರಿಗೆಲ್ಲರಿಗೂ ಆಶ್ರಯದಾತರಾಗಿರೋರು, ಯಾರಿಗೂ ಇಲ್ಲ ಅಂದಿರ ಎಲ್ಲರನ್ನೂ ಮ ತಮ್ಮ ಮನೆಯವರು ಅನ್ನೋ ಹಾಗೆ ನೋಡಿಕೊಂಡು ನಮ್ಮನ್ನು ಆಶ್ರಮಕ್ಕೆ ಸೇರಿಸ್ಕೊಳ್ತಾರೆ. ನಾವಿಲ್ಲಿ ಬೇರೆಯವರು ಅನ್ನೋ ಭಾವನೆನೇ ಬರೋದಿಲ್ಲ. ಫ ಮೊದಲನೇ ಸಲ ನೋಡಿದ್ರು ಕೂಡ ಅವರು ನಮಗೆ ಜನ್ಮ ಜನ್ಮಾಂತರದಿಂದ ಪರಿಚಯ ಇದ್ದರೇನೋ ಅನ್ನೋ ಹಾಗೆ ಅನ್ಸತ್ತೆ. ಅಷ್ಟು ಆತ್ಮೀಯ ಭಾವನೆ ಬರುತ್ತೆ. ಮತ್ತು ಅವರು ಹೀಗೆ ನಮ್ಮನ್ನೆಲ್ಲ ಅವ್ರ ಮನೆಯವ್ರ ಥರನೇ ಆಗಲಿ, ಅವ್ರ ಮ ಒಡ ಹುಟ್ಟಿದವ್ರ ಥರ ಆಗಲಿ ನೋಡಿಕೊಂಡು ನಮಗೆಲ್ಲ ಆಶ್ರಯ ಕೊಟ್ಟಿದ್ದಾರೆ. ಇಂಥ ದೊಡ್ಡ ಮನುಷ್ಯರಿಗೆ ದೇವರು ಆಯುರಾರೋಗ್ಯ ಭಾಗ್ಯ ಕೊಟ್ಟು ಸದಾ ಕಾಲ ಕಾಪಾಡಬೇಕು ಅಂತ ನಾವೆಲ್ಲ ಬೇಡ್ಕೊಳ್ತೀವಿ. ನಾವಿಲ್ಲಿ ವಿಶ್ವ ವಸುದೈವ ಕುಟುಂಬಂ ಅನ್ನೋ ಹಾಗೆ ನಾವು ಯಾವ್ಯಾವುದೋ ದಿಕ್ಕುಗಳಿಂದ ಬಂದಿದ್ದೀವಿ. ಒಂದೇ ಊರಿಂದ ಅಂತಲೂ ಬಂದಿಲ್ಲ, ಒಂದೇ ಮನೆಯಿಂದನೂ ಬಂದಿಲ್ಲ. ಒಬ್ರ ಮುಖ ಒಬ್ರು ನೋಡಿಲ್ಲ. ಇಲ್ಲಿಗೆ ಬಂದಮೇಲೆ ಪರಿಚಯ ಆಗಿರೋದು. ಪರಿಚಯ ಆಗಿದ್ರೂ ಕೂಡ ನಾವೆಲ್ಲರೂ ಎಷ್ಟೋ ದಿವಸಗಳಿಂದಾನೇ ಪರಿಚಯ ಇದ್ದೀವಿ ಅನ್ನೋ ಹಾಗೆ ಎಲ್ಲರೂ ತುಂಬ ಅನ್ಯೋನ್ಯವಾಗಿದ್ದೀವಿ, ಚೆನ್ನಾಗಿದ್ದೀವಿ. ನಮ್ಗೆ ಯಾವ್ಯಾವ ರಿಲೇಷನ್ಶಿಪ್ ಬೇಕೋ ಎಲ್ಲ ಥರ ಸಿಕ್ಕಿದೆ. ತಾಯಿ, ಅಕ್ಕ, ತಮ್ಮ, ಅಣ್ಣ, ಇನ್ಯಾರು ಬೇಕು? ಡೇ ಡಾಕ್ಟ್ರು ಏನು ಹೇಳ್ತಾರೆ, ಡಾಕ್ಟ್ರಿಗೆ ಏನು ಮಾಡೋದು ಅಂದರೆ, ನಾನೇ ನಿಮ್ಮ ಮಗ ಇದ್ದ ಹಾಗೆ ಹೋಗಿ ಮಾ ಯಾವ ಡಾಕ್ಟ್ರ್ ಹತ್ರನೂ ಹೋಗಿ ನಾನು ಹೇಳಿ ಮಾಡಿಸ್ತೇನೆ ಅಂತ ಹೇಳ್ತಾರೆ. ಅಷ್ಟು ವಿನಯವಾಗಿ ವಿನೀತವಾಗಿ ಬೇಡ್ಕೊಳ್ತಾರೆ. ಅವರು ಅಷ್ಟೇ, ಅವ್ರ ಮನೆಯವರು ಅಷ್ಟೇ.
ಇನ್ನೊಂದಲ್ಪ ಇಬ್ಬರಿಗಲ್ವಾ ಬಂದಿದ್ದ.
ನಮಗೆ ನಮಗೆ ಹೃದಯ ತುಂಬಿ ಬರುತ್ತೆ. ಪದಗಳಲ್ಲಿ ಹೇಳಿದ್ರೆ ತುಂಬ ಕಡಿಮೆ ಅನ್ಸತ್ತೆ ನಿಜವಾಗ್ಲೂ. ಪದಗಳಿಗಿಂತ ಜಾಸ್ತಿ, ಇನ್ನೂ ಹೆಚ್ಚು. ನಾನು ಇನ್ನೇನು ಹೇಳೋಕ್ಕೆ ತೋಚ್ತಾ ಇಲ್ಲ.
ಅಮ್ಮ, ನಿಮ್ಮ ಹೆಸ್ರಮ್ಮ?
ನನ್ನ ಹೆಸರು ನಿರಂಜಿನಿ ಅಂತ ಹೇಳ್ಬಿಟ್ಟು, ನಾನು ನನ್ನ ಮಗಳು ಕ್ಷಿತಿಜ ಅಂತ ಹೇಳ್ಬಿಟ್ಟು, ನನ್ನ ಮಗಳು ಸ್ಪೆಷಲ್ಲು.
ಹಾಂ ಹಾಂ ಹಾಂ
ನಾನು ಇವಳು ನಾಲ್ಕು ವರ್ಷದಿಂದ ನಾವು ಇಲ್ಲಿದ್ದೀವಿ.
ಹಾಂ. ನೀವೇನಾನ ಜಾಬಲ್ಲಿದ್ರಮ್ಮ?
ಹೌದು, ಈ ಮೊದಲು ನಾನು ಟೀಚರ್ ಕೆಲಸ ಮಾಡ್ತಾಯಿದ್ದೆ.
ಹಾಂ
ಆಮೇಲೆ ನಮ್ಮ ಹಸ್ಬೆಂಡ್ ಕರೋನಾ ಆಗಿ ಹೋದ್ಮೇಲೆ ನಾನು ಇಲ್ಲಿಗೆ ಬಂದಿದ್ದೆ
ಹಾಂ, ಅದೇ ಅದೇ. ಮತ್ತು ಪ್ರೈವೇಟಲ್ಲಿದ್ದರಾ ಗೌರ್ಮೆಂಟ್?
ಪ್ರೈವೇಟಲ್ಲಿ.
ಪ್ರೈವೇಟಲ್ಲಿ, ಅದೇ ಅದೇ
ಸೊ ಒಬ್ರಿಗೂ ಯಾರನ್ನೂ ದುಡ್ಡು ಕೇಳಲ್ಲ, ದುಡ್ಡು ಕೊಡಿ ಅಂತನೂ ಇಲ್ಲ. ಮನೆಯವ್ರ ಥರನೇ ನೋಡ್ಕೊಳ್ತಾ ಇದ್ದಾರೆ. ಯಾ ಫ್ರೀ ಮೆಡಿಸನ್ನು, ಹುಷಾರಿಲ್ಲ ಅಂತ ವಯಸ್ಸಾದವ್ರಿಗೆ ಮನಸ್ಸಿಗೆ ನೆಮ್ಮದಿ ಬೇಕು ಅಷ್ಟೇ.
ಅದೇ ಅದೇ.
ಮನೆಯಲ್ಲಿರೋರೆಲ್ಲ ಎಷ್ಟೋ ಜನ ಮಕ್ಕಳು ಇದ್ದಾರೆ, ಮಕ್ಳು ಇಲ್ಲದೆ ಇರೋರು ಇದ್ದಾರೆ, ಮದುವೆ ಆಗಿರೋರು ಇದ್ದಾರೆ, ಮದುವೆ ಇಲ್ಲದೆ ಇರೋರು ಇದ್ದಾರೆ, ಎಲ್ಲ ಥರ ಜನ ಇದ್ದೀವಿ. ನಮ್ಗೆ ಯಾರೂ ನಾವು ಎಲ್ಲ ಬೇರೆ ಬೇರೆ ಅಂತ ಅನ್ನಿಸ್ತಾನೆ ಇಲ್ಲ, ಎಲ್ಲರೂ ಒಂದೇ ಅನ್ನೋದೇ ನಮ್ಮ ಮನಸ್ಸಿನ ಭಾವ. ನಾವೆಲ್ಲ ಮಾನಸ ಆಶ್ರಯದಲ್ಲಿ ಸೇರ್ಕೊಂಡಿರುವಂಥವ್ರು ಅಂತ ಹೇಳಬೇಕೇ ವಿನಃ ಇನ್ನೇನು ಬೇರೆ ಮಾತೇ ಬೇಡ. ಆಲ್ ಇಂಡಿಯಾ ಭಾರತೀಯರು ಅನ್ನೋ ಹಾಗೆ ನಾವೆಲ್ಲರೂ ಮಾನಸ ಆಶ್ರಯದಾತರು, ಆಶ್ರಯದಾತರಿಗೆ ನಾವು ಆಶ್ರಯವಾಗಿ ಇದ್ದೀವಿ. ನಮಗೆ ಇನ್ನೇನು ಬೇಡ, ಇದಕ್ಕಿಂತ ದೊಡ್ಡ ಆಶ್ರಯ ಇನ್ನೇನು ಬೇಕಾಗಿದೆ? ಇನ್ನೇನು ಬೇಡ ಅಂತಾನೆ ದೇವ್ರನ್ನ ಕೇಳ್ಕೊಳ್ಳೋದು.
ನಮ್ಮದು
ದೇವರೇನಾದರೂ ಬಂದರೆ ನಮಗೊಂದು ಒಳ್ಳೆ ಸಾವು ಕೊಡಪ್ಪ ಅಷ್ಟೇ, ನೆಮ್ಮದಿಯಾಗಿರಲಿ ಅಂತ ಹೇಳಿ ಅಷ್ಟೇ, ಇನ್ನೇನು ಕೇಳ್ಕೊಳ್ಳಲ್ಲ.
ನೆಮ್ಮದಿಯಾಗಿರೋ ಆರೋಗ್ಯ ಕೊಟ್ಟು.
ಅಂದರೆ ಒಂದು ಈ ಗೋಮಾತಾ ಸರ್ಕಲ್ ನಮಗೆ ಒಂದು ಸು- ಸುವರ್ಣ ಅದೃಷ್ಟ ಅನ್ಕೋಬೇಕು.
ಹೌದು,
ನಿಮ್ಮಂಥವ್ರನ್ನ ನಾವು ಕ್ಯಾಪ್ಚರ್ ಮಾಡೋಕ್ಕೆ, ನಿಮ್ಮ ಇರೋ ಭಾವನೆಗಳು ತಿಳ್ಕೊಳಕ್ಕೆ ಒಂದು ಅವಕಾಶ ಮಾಡಿಕೊಟ್ಟು ತಮ್ಮ ಸಮಯ ನಮ್ಗೆ ಕೊಟ್ಟಿದ್ದಕ್ಕೆ ತುಂಬ thanks ಅಮ್ಮ.
ನಮ್ಮ ಆಶ್ರಮದ ಬಗ್ಗೆ ಹೇ ಕೇಳಿದ್ದಕ್ಕೆ ತುಂಬ ತುಂಬ ಸಂತೋಷ ಆಯಿತು. ಎಲ್ಲರಿಗೂ ಜನರಿಗೆಲ್ಲ ಗೊತ್ತಾಗಲಿ ನಮ್ಮ ಆಶ್ರಮ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಷ್ಟೆ.
ಓಕೆ ಅಮ್ಮ.
ಇಂದಿನ ಹನ್ನೊಂದನೇ ದಿನದ ಕಾರ್ಯಕ್ರಮಕ್ಕೆ ಅವರ ಆತ್ಮಕ್ಕೆ ಶಾಂತಿ ಕೋರುತ್ತೇವೆ ಹಾಗೂ ಅವರ ಹೆಸರಿನಲ್ಲಿ ಇಂದಿನ ಊಟದ ವ್ಯವಸ್ಥೆ ಮಾಡಿರುವ ನಿಮ್ಮ ವಾರ್ಡ್ ವಾರ್ಡ್ ಜನರಿಗೆಲ್ಲರಿಗೂ ಮಾನಸ ವೃದ್ಧಾಶ್ರಮದ ಎಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಹಾಗೂ ಅವರ ಮಕ್ಕಳಾದ ಮೋಹನ್ ಮತ್ತು ತನುಷ್ಗೆ ದೇವರು ಆಯುರಾರೋಗ್ಯ ಭಾಗ್ಯವನ್ನು, ಸಂಪತ್ತನ್ನು, ಯಶಸ್ಸನ್ನು, ಒಳ್ಳೆಯ ವಿದ್ಯೆ ಬುದ್ಧಿಯನ್ನು ನೀಡಿ ಸದಾ ಸಂರಕ್ಷಿಸಲಿ ಎಂದು ನಾವೆಲ್ಲರೂ ಅವರಿಗಾಗಿ ಪ್ರಾರ್ಥಿಸುತ್ತೇವೆ. ಇಪ್ಪತ್ತೈದನೇ ವಾರ್ಡಿನ ಬಂಡಲ್ ಸೀನಾ ಅವರು ಈ ಮಕ್ಕಳು ಮತ್ತು ಅವರ ತಾಯಿಯವರ ಕಾರ್ಯಕ್ರಮಗಳಿಗೆ ತಮ್ಮ ಸಮಯವನ್ನು, ಅಮೂಲ್ಯವಾದ ಸಮಯವನ್ನು ವಿನಿಯೋಗಿಸಿರುವುದಕ್ಕಾಗಿ ನಮ್ಮ ಮಾನಸ ವೃದ್ಧಾಶ್ರಮದ ಎಲ್ಲರ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಸಾಕಷ್ಟು
ಮತ್ತು ಅವ್ರಿಗೆ ಹೆಚ್ಚಿನ ಸೇವೆ ಮಾಡಲು ಶಕ್ತಿಯನ್ನು ನೀಡಲಿ ಎಂದು ನಾವೆಲ್ಲರೂ ಪ್ರಾರ್ಥಿಸಿಕೊಳ್ಳುತ್ತೇವೆ. ಗೋಮಾತಾ ಸರ್ಕಲ್ನಿಂದ ಬಂದಿರುವಂತಹ ಮಹೇಶ್ ಆರಾಧ್ಯ ಅವರು ಇಂತಹ ಸಣ್ಣ ಪುಟ್ಟ ಕಾರ್ಯ ಅವರ ದೃಷ್ಟಿಯಲ್ಲಿ, ಆದರೆ ಇವು ದೊಡ್ಡ ದೊಡ್ಡ ಮಟ್ಟದಲ್ಲಿ ನಡೆಯುತ್ತಿರುವಂತಹ ಕಾರ್ಯಕ್ರಮಗಳೇ ಹೌದು. ಇವರು ಮಾಡುತ್ತಿರುವುದಕ್ಕಾಗಿ ಮಾನಸ ವೃದ್ಧಾಶ್ರಮದ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ದೇವರು ಅವರಿಗೂ ಕೂಡ ಆಯುರಾರೋಗ್ಯ ಭಾಗ್ಯವನ್ನು, ಸಂಪತ್ತನ್ನು ಮತ್ತು ಹೆಚ್ಚಿನ ಶಕ್ತಿಯನ್ನು ನೀಡಿ ಸದಾ ಸಂರಕ್ಷಿಸಲಿ ಎಂದು ನಾವೆಲ್ಲರೂ ಸದಾ ಪ್ರಾರ್ಥಿಸುತ್ತೇವೆ. ಸದಸ್ಯರಾಗಿರುವಂಥವರು ಬಂಡಲ್ ಸೀನಾ ಅವರು ಈ ಮಕ್ಕಳ ಅಭಿವೃದ್ಧಿಗೆ ಮತ್ತು ಅವರ ಕಾರ್ಯಕ್ರಮಕ್ಕೆ ಅವರು ತಮ್ಮ ಅಮೂಲ್ಯವಾದ ಸಮಯವನ್ನು ಕಳೆದು ಎಲ್ಲರಿಗೂ ಅವ್ರನ್ನ ಒಂದು ನೆಲೆ ನಿಲ್ಲಿಸೋದಕ್ಕೆ ಪ್ರಯತ್ನ ಪಡ್ತಾ ಇರೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಮಾನಸ ವೃದ್ಧಾಶ್ರಮದ ಪರವಾಗಿ.
ಪ್ರಯತ್ನ
ಪರವಾಗಿ
ದೇವರು ಅವರಿಗೆ ಆಯುರಾರೋಗ್ಯ ಭಾಗ್ಯವನ್ನು, ಸಂಪತ್ತನ್ನು, ಯಶಸ್ಸನ್ನು ಹಾಗೂ ಅವರು ಹೆಚ್ಚಿನ ಸೇವೆ ಮಾಡಲು ಇನ್ನೂ ಶಕ್ತಿಯನ್ನು ಕೊಡಿ ನೀಡುತ್ತಿರಲಿ ಎಂದು ನಾವೆಲ್ಲರೂ ಸದಾ ಪ್ರಾರ್ಥಿಸುತ್ತೇವೆ.
ಅವಕಾಶ ಮಾಡ.
ಮತ್ತು ಸರ್ಕಲ್ಲಿಂದ. ಸೊ ಇವತ್ತೊಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ.
ನಮಸ್ತೆ ಸರ್.
ಏನು ಸ ಅಣ್ಣ ಕಾರ್ಯಕ್ರಮ? ಹನ್ನೊಂದು ದಿವಸದ ಕಾರ್ಯಕ್ರಮ
ಅಣ್ಣ, ಹನ್ನೊಂದನೇ ದಿವಸದ ಪುಣ್ಯಸ್ಥಿತಿ ಮಾಡ್ತಾ ಇದ್ದೀನಿ ನಾಗಮ್ಮನವ್ರದ್ದು.
ನಾಗಮ್ಮ ಅವ್ರದ್ದು. ಹಾಂ ಅಣ್ಣ.
ಅವ್ರ ಮಕ್ಕಳು ಇಬ್ಬರು ಇಲ್ಲಿದ್ದಾರೆ.
ಹಾಂ,
ಹನ್ನೊಂದನೇ ದಿವಸ ಪುಣ್ಯಸ್ಥಿತಿ ಮಾಡ್ತಾ ಇದ್ದಾರೆ. ನಮ್ಮ ಮಾನಸ ರುದ್ರಾಶ್ರಮ ಕಡೆಯಿಂದ ಊಟಗಳೆಲ್ಲ ಇದು ಮಾಡಿಸಿ ಎಲ್ರಿಗೂ
ನೀವು ಹೇಳೋದು ಇಲ್ಲಿ ಮಾನಸ ಹಾಸ್ಪಿಟ್ಲ್ ಇಪ್ಪತ್ತೈದು ಇಪ್ಪತ್ತೆರಡು ವಾರ್ಡ್ ಎಲ್ಲರೂ ಸಂಗ್ರಹ.
ಇಪ್ಪತ್ತೆಂಟು ಇಪ್ಪತ್ತೈದು ಎಲ್ಲ ಸಾರ್ವಜನಿಕರು ಸೇರಿ ವಿಧಿ ವಿಧಿಗಳಲ್ಲೆಲ್ಲ ಎಲ್ಲ ಏನು ಮಾಡಬೇಕು ನಮ್ಮ ಕೈಲಿ ಆದಷ್ಟು ನಾವು ಮಾಡಿ ಅವ್ರನ್ನ ಒಂದು ಇವಾಗ ಆಶ್ರಮ ಹಾಕಬೇಕು, ಒಂದು ಇದಕ್ಕೆ ಹಾಕ್ಬೇಕು, ಒಂದು ಎಜುಕೇಷನ್ ಕೊಡಬೇಕು.
ಹಾಂ, ಎಜುಕೇಷನ್ ಸಂಬಂಧಪಟ್ಟಂಗೆ ಹಾಕಬೇಕು ಅಂತ ಸರ್ಕಾರನೂ ಒಂದು ಸ್ವಲ್ಪ ಸ
ಸರ್ಕಾರಕ್ಕೂ ಸರ್ಕಾರಕ್ಕೂ ಹೇಳ್ತೀರಿ, ಸಾರ್ವಜನಿಕರು ಹೇಳ್ತೀರಿ. ಏನಂದ್ರೆ ಏನೋ ಸಪೋರ್ಟ್ ಮಾಡಿದ್ರೆ ಅವ್ರನ್ನ ತಗೊಂಡೋಗಿ ಒಂದು ಆಶ್ರಮದಲ್ಲಿ ಒಂದು ಒಂದು ಕಡೆ ನೆಲೆ ನೂರಿ ಅವರು ಅವರು ಅವರಿದ್ದು ಅವ್ರ ಕಾಲ ಮೇಲೆ ನಿಂತವ್ರಿಗೂ ಅಲ್ಲಿದ್ದು ಆಮೇಲೆ ಅವ್ರ ಇಷ್ಟ, ದೇವ್ರು ಏನು ಯಾರ್ಯಾರಿಗೆ ಏನೇನು ಕೊಟ್ಟಿರ್ತಾರೋ
ಆಶ್ರಮದಲ್ಲಿ ಅವರು ನೀವು ಹೇಳೋದರಲ್ಲಿ ಅವರಲ್ಲಿ ಒಳ್ಳೆ ವಿದ್ಯಾಭ್ಯಾಸ, ಒಂದು ಏನೋ ಒಂದು ಒಳ್ಳೆ ಉದ್ದಿಮೆಗೆ ಹೋಗಲಿ ಅಂತ.
ಉದ್ದಿಮೆಗೆ ಹೋಗ್ಲಿ ಅಂತ ನಮ್ಮ ಆಸೆ.
ಓಕೆ, thanks ಅಣ್ಣ.
ಮೋಹನ್, ತನುಷ್.
ಮೋಹನ್, ನಿನ್ನ ಹೆಸ್ರೇನು? ತನುಷ್. ನಾವು ಏನೋ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರೆ ನೀನು ಅದರಲ್ಲೂ ನಾವು ಕೈ ಜೋಡಿಸ್ತೀರಿ ಅಂದರೆ ಏನು ಕಾರ್ಯಕ್ರಮ ಅಂದರೆ ಪ್ರತಿನಿತ್ಯ ಒಂದು ರೂಪಾಯಿ ಸೇವೆ. ಅದು ಮೂವತ್ತು ರೂಪಾಯಿ ಆದಮೇಲೆ ಅವ ನಮ್ಮಲ್ಲಿ ಆಜು ಬಾಜು ಇರೋ ಹಸುಗಳಿಗೆ ಒಮ್ಮೆ ಏನನ್ನ ಒಂದು ಬಾಳೆಹಣ್ಣು ಏನನ್ನ ತಿನ್ಸೋ ಕಾರ್ಯಕ್ರಮಕ್ಕೆ ನೀನು ಕೈ ಜೋಡಿಸಿದ್ದೀನಿ ಅಂತ ಈಗ ಅಮ್ಮನ ಕಾರ್ಯಕ್ರಮದ ಮುಖಾಂತರ ಹೇಳ್ತಾ ಇದೀಯ. ಇದು ಡೈಲಿ ಮಾಡ್ತೀಯಾ ಹೆಂಗೆ? ಡೈಲಿ ಮಾಡ್ತೀಯಾ? ಈ ಆಸಕ್ತಿ ಇದಾ? ಸ್ವಯಂ ಪ್ರೇರಿತವಾಗಿ ಇದು ಗೋಮಾತೆಗೆ ಒಂದು ರೂಪಾಯಿ ಹಾಕೋದನ್ನ ಇಷ್ಟನಾ ನಿನಗೆ? ಇಗಳು ಇಗಳು
ಕೋರುತ್ತಾ ಅವರ ಹೆಸರಿನಲ್ಲಿ ಇಂದಿನ ಊಟದ ವ್ಯವಸ್ಥೆ ಮಾಡಿರುವ ಅವರ ಬಂಧು ಮಿತ್ರರೆಲ್ಲರಿಗೂ ಮಾನಸ ವೃದ್ಧಾಶ್ರಮದ ಎಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಹಾಗೂ ದೇವರು ಅವರ ಬ- ಬಂಧು ಮಿತ್ರರೆಲ್ಲರಿಗೂ ವಿಜಯ ಬುದ್ಧಿಯನ್ನು ನೀಡಿ ಸದಾ ಸಂರಕ್ಷಿಸಲಿ ಎಂದು ನಾವೆಲ್ಲರೂ ಪ್ರಾರ್ಥಿಸಿಕೊಳ್ಳುತ್ತೇವೆ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲವೇ ಜ್ಞಾನ ವೈರಾಗ್ಯ ಚ ಪಾರ್ವತಿ ಪಾಹಿ ಮಾಂ ಪಾಹಿ ಮಾಂ ಪಾಹಿ ಮಾಂ.
ನನ್ನ ಹೆಸರು ಕ್ರಾಂತಿಕುಮಾರ್ ಅಂತ, ಮಾನಸ ಓಲ್ಡ್ ಏಜ್ ಹೋಮ್ನ ಮ್ಯಾನೇಜರ್ ಆಗಿರುತ್ತೇನೆ. ಸೊ ಇಪ್ಪತ್ತೈದು ಇಪ್ಪತ್ತೆಂಟನೇ ವಾರ್ಡ್ನಲ್ಲಿ ನಲ್ಲಿ ವಾಸವಾಗಿರುವಂಥ ಶ್ರೀ ಶ್ರೀಮತಿ ನಾಗಮ್ಮನವರ ಆ, ಸ್ಮರಣಾರ್ಥ ಪ್ರಯುಕ್ತವಾಗಿ ಆ, ಯ- ನಮ್ಮ ಬಂಡ್ಲು ಸೀನಣ್ಣ ಅವರ ನೇತೃತ್ವದಲ್ಲಿ ಇಂದಿನ ಊಟದ ವ್ಯವಸ್ಥೆಯನ್ನು ಮಾಡಿರುತ್ತಾರೆ. ಅವರಿಗೆ ಧನ್ಯವಾದಗಳನ್ನು ನಮ್ಮ ಆಶ್ರಮದ ಎಲ್ಲ ಹಿರಿಯರ ಪರವಾಗಿ ಅವರಿಗೆ ಆ, ಮತ್ತು ಆ ವಾರ್ಡಿನ ಎಲ್ಲ ಜನ ಜನತೆಗೆ ನಾನು ಶುಭ ಒಂದು ಆಶೀರ್ವಾದವನ್ನು ಕೋರ್ಕೊತೀನಿ. ನಮ್ಮ ಇದು ಗೋಮಾತಾ ಆ, ಸರ್ಕಲ್ನ ಚಿತ್ರೀಕ ಈ ಚಿತ್ರೀಕರಣವನ್ನು ಗೋಮಾತಾ ಸರ್ಕಲ್ನ ಶ್ರೀ ಮಹೇಶ್ ಸರ್ ಅವರು ಮಾಡಿರ್ತಾರೆ.
ಹೇಳಿ ಸರ್.
ಅವರು ಮತ್ತು ಅವರ ಸಿಬ್ಬಂದಿ ವರ್ಗದವರಿಗೆ ಒಳ್ಳೆಯದಾಗಲಿ ಅಂತ ನಾವು ಬಯಸ್ತಾ ಇದ್ದೀವಿ.
ಓಕೆ.